Sanjevani.
ಸಂಕಷ್ಟದಲ್ಲಿ ಅನ್ನದಾತ. ಬೆಳಗಾವಿ ತಾಲೂಕಿನ ಕಡೋಲಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅಂದಾಜು 2,000 ಎಕರೆ ಪ್ರದೇಶದಲ್ಲಿ ಆಲೂಗಡ್ಡೆ ಬಿತ್ತನೆಯಾಗಿದ್ದು ಕೈಗೆ ಬಂದ ಬೆಳೆ ಬಾಯಿಗೆ ಬರದಂತಾಗಿದ್ದು ಅನ್ನದಾತರು ಆತಂಕಕ್ಕೆ ಒಳಗಾಗಿದ್ದಾರೆ.
ಬೇರೆ ಕೊಟ್ಟಾನ, ಬೇರೆ ಟ್ರಕ್ನಾಗಿಂದ ಈ ಟ್ರಕ್ನಾಗ ನನ್ನ ಮಾಲ ಅದ. ಇಲ್ಲೇ ಇದ್ರಲ್ಲ. ಆ ಮತ್ತ್ ಮಸ್ತ್ ಅದ ಗಡ್ಡಿ. ಇವ ಕೊಟ್ಟಾನ ಈ ತಪ್ಪೆಯಿಂದಲ್ಲ ಅದು ಇನ್ನೊಂದು.
ಟೋಟಲ್ ಖರ್ಚು ಹಂಗ तुम्ही त्यासनं असं 1500
ಟೋಟಲ್ 2 ಎಕರೆ.
2 ಎಕರೆ ಆದ್ರೆ ಒಂದ್ ಎಕರೆಗೆ ಕಮ್ಮಿ ಕಮ್ಮಿ 70,000 ರೂಪಾಯಿ ಖರ್ಚು ಬರ್ತೈತ್ರಿ. 1,40,000 ರೂಪಾಯಿ ಬರ್ತ ಬಿಡ್ರಲ್ಲ, ಏನ್ ಸಂಬಂಧ ಐತ್ರಿ?
ಆಟ ಅಂತ ಆರಾಮ.
ಹೌದ್ರಿ, ಆಳ್ ಬೆಳಿ ಎಲ್ಲಾನು ಬಂತ್ರಿ ಸರ್.
ಒಂದ್ 1,80,000 ಮಟ ಇದು ಟ್ರ್ಯಾಕ್ಟರ್.
ಹಾಕಿ ಎಲ್ಲ ಏನೈತಲ್ಲ, ಮತ್ತೆ ಔಷಧಿ ಗಿಷಧಿ ಎಲ್ಲ ಮಾಡಿದಾರೆ.
ಆ ಕಡೆ ಕೊಳ್ತಿದ್ ಬಾಳ ಐತ್ ಬರ್ರಿ.
ವಿಜ್ಞಾನಿ ಅವನು ಏತ್ करताय तुम्ही यांनी जर बरोबर केल्याने फैलाव केल्याने
ಇಟ್ಟಿಲ್ಲ. ಅಲ್ಲಿ ಮಾಡಕನಾರ ಇದಿಲ್ಲ.
ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ ಅವರು. ಅಲ್ಲಿಂದ ತರಿಸಿದ್ದು ಅದ್ರಾಗಿನ್ನು ಒಂದು ಲೋಡ್ನಾಗಿರೋ ನಿಮ್ಗೆ ನಿನಗ ಅಂದ 40 ಪಿಸಿ ಬೇರೆ.
ಮುಂದಿಡ್ರಿ, ಹಿಂಗ್ ಮ್ಯಾಗ.
ಅವ್ರ ಏನಂತಾರ, ಆ ಕಡೆಯಿಂದ ಬಂದಿದ್ ಬೀಜ ನಾವು ಕೊಟ್ಟಿದ್ದೇವೆ,
ನಮಗೇನ್ ಸಂಬಂಧ ಇಲ್ಲ.
ಅಷ್ಟ ಅವ್ರು ಹೇಳ್ಬಿಡ್ತಾರ್ರಿ. ಇವ್ರ ಪೈಲಾನೆ ನಮ್ ಕಡೆಯಿಂದ ಎಲ್ಲ ದುಡ್ಡು ತಗೊಂಡಿರ್ತಾರ ಇಲ್ರಿ, ಚಕ್ರ ಬಡ್ಡಿಲೇ ರೊಕ್ಕ ಎಲ್ಲ ನಮ್
ಬಿಡ್ರಿ, ಅದನ್ನ ಎಲ್ಲಿ ಬಿಡಂತ.
ಏನ್ ಸುಧಾರಣೆ ಆದಿದಂತ ಇದಕ್ ಬಾಳ ಅದ ಏನ್ ಆರಾಮ.
ಕತ್ಗಳು ಹಾಕಾಕನ ಚಲೋ ಆಗ್ಯಾವ ಬೇರೆ ಬೇರೆ.
ಹಂಗಿದ್ ಬಾಳ ಔಷಧ 2-3 ಸಲ ಹೊಡೆದ್ರಿ, ಬಾಳ ಚಲೋ ಚಲೋ ಅದ.
ಮತ್ತೆ ಔಷಧ ಖರ್ಚು ಭಾಳ ಬರ್ತೈತ್ರಿ ಸರ್.
ಹೌದ್ರಿ.
2 ಎಕರೆಗೆ ಅಂದ್ರೆ ಭಾಳ ಖರ್ಚು.
ಈಗ ಒಂದ್ 2 ಎಕರೆ ಖರ್ಚು ಅಂದ್ರೆ ಎಷ್ಟಾಗ್ಬೋದು ಸರ್ ಈಗ ರೈತರಿಗೆ ಇದು?
ಔಷಧ
90,000 1 ಲಕ್ಷ ತನಕ ಖರ್ಚು ಬರ್ತೈತ್ರಿ 2 ಎಕರೆ.
2 ಎಕರೆ.
ಹಾ, ಎಕರೆಕ 45ರಿಂದ 50,000 ನಕ್ಕಿನ ರೀ. ಮತ್ 2 ಎಕರೆ ಇದು ಬಹುತೇಕ ಐತಂದ್ರ ಹಂಗ ನೋಡ್ರಿ, ಇದು ಈ ಬೀಜ ಕಣ ಎಷ್ಟೋ ಹೋಗೈತ್ರಿ ಇದು.
ಬೀಜದನ್ನ 45,000 ಅದೈತಿ, 3,000.
50,000. 5 3 10. ಬರೋದ ಅವರು ಬಂದ ಚಲೋ ಆಗ್ತೈತಿ.
ಕರ್ಕೊಂಡ್ಬರ್ತೇವ್ರಿ.
ಇಲ್ಲ, ಗಾಡಿ ಹೋಯ್ತು ಬರ್ಲಿಲ್ಲ.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಾವು ಅದ ತೋರಿ ಇಲ್ಲಿ ಕೊಡ್ತೇವೆ.
ಯಾರು ಬರ್ತಾರೆ ಮತ್ತೆ? ಹೋಗಿ.
ಮೊಬೈಲ್ ನಂಬರ್ ಇದ್ರೆ ತಗೊಂಡ್ ಹೋಗ್ಲಾ ನೀ? ನಂಬರ್ ಗುಂಜಿಗೆ ತೋ.
ಆಕ್ಟಿವ್ ಗಾಡಿ ತಗೊಂಡ ವೈಟ್ ವೈಟ್ ಕಲರ್ ಆಕ್ಟಿವ್ ಗಾಡಿ ಐತಿ.
ಆತೆ ಬಾರೀಕ್ गोळी तेवढीच आहे.
दोन्ही नाही, हे 2 महिने.
बीच ते
2 ಮಹಿನೆ का ಜಾಸ್ತಿ ಹೋಸ್ಪಜೆ.
2.5 महिने झाले. 16 तारखे 2-3 महिने होते.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
गड्डे राहून दे की ते बारीक ते झाडू.
ಹಾ, ಸಣ್ಣ ಸಣ್ಣ ಇದು ತೋರ್ಸ್ರಿ ಅವನ್ನ. ಹಿಡ್ಕೋರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ? ಕಳಪೆ ಬೀಜ ಕೊಟ್ಟ ಅಡತಿ ಅಂಗಡಿಯವರಿಗೆ, ಕಳಪೆ ಬೀಜ ಕೊಟ್ಟ ಅಡತಿ ಅಂಗಡಿಯವರಿಗೆ, ನಿರ್ಲಕ್ಷ್ಯ ಮಾಡಿದ ಎಪಿಎಂಸಿ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ಮಾಡಿದ ಹಾರ್ಟಿಕಲ್ಚರ್ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರಿಗೆ ಕಳಪೆ ಬೀಜ ಕೊಟ್ಟ ಅಡತಿ ಅಂಗಡಿಯವರಿಗೆ, ರೈತರಿಗೆ ಕಳಪೆ ಬೀಜ ಕೊಟ್ಟ ಅಡತಿ ಅಂಗಡಿಯವರಿಗೆ, ಈ ವಿಷಯವನ್ನು, ರೈತರ ವಿಷಯವನ್ನು ಅಲಕ್ಷಿಸಿದ ಹಾರ್ಟಿಕಲ್ಚರ್ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ? ರೈತರಿಗೆ ಕಳಪೆ ಬೀಜ ಕೊಟ್ಟ ಅಧಿಕಾರಿಗಳ ಅಡತಿ ಅಂಗಡಿಯವರಿಗೆ, ರೈತರಿಗೆ ಕಳಪೆ ಬೀಜ ಕೊಟ್ಟ ಮೋಸ ಮಾಡಿದ ಅಡತಿ ಅಂಗಡಿಯವರಿಗೆ, ಇದನ್ನು ಅಲಕ್ಷಿಸಿದ ಎಪಿಎಂಸಿ ಅವರಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರ ಆತ್ಮಹತ್ಯೆ ತಡೆಯಲೇಬೇಕು.
ತಡಲೇಬೇಕು,
ರೈತರ ಆತ್ಮಹತ್ಯೆ ತಡೆಯಲೇಬೇಕು.
ತಡಲೇಬೇಕು, ತಡಲೇಬೇಕು.
ತಡೆಯಲೇಬೇಕು. ಹೊನ್ನಂಗಿ ಮತ್ತು ರೈತರು ಬಂದಾರೆ. ಅಗಸಿ ಈ ಕಡೆ ಬಹಳಷ್ಟು ತೊಂದರೆ ಆಗೈತ್ರಿ.
ಇವೆಲ್ಲ
ಯಾಕಂದ್ರೆ ಒಂದು ಲೋಡ್ ಅಡತಿ ಅಂಗಡಿಯವ್ರದ್ದು ಒಂದು ಲೋಡ್ ಬಂತಂದ್ರೆ ಆರ್ ಯಾರ್ಯಾರ ರೈತರು ಹೋಗ್ತಾರಲ್ರಿ, ಆ ಊರಾಗ ಹಿಂಗ ಆಗಿರ್ತೈತೆ ಅನ್ನೋರು. ಈಗ ಈಗ ಇಲ್ಲಿ ಬಂದ ರೈತರು ಕೆಲವೊಬ್ರು ಹೊನ್ನಂಗಿ ಅವ್ರು ಬಂದರಿ, ದಿಗೂರಿ ಅವ್ರು ಬಂದ್ರಿ, ಅಲ್ಲಿ ಇಲ್ಲಿ ಎಲ್ಲಾ ಕಡೆನೂ ಇದು ಆಗೈತ್ರಿ. ಆದ್ರೆ ಒಂದ್ ಬದುಕಿಂದ ಏನ್ ಆಗಾಕಿಲ್ರಿ. ಅಲ್ಲಿ ಏನ್ ಕೋಲ್ಡ್ ಸ್ಟೋರೇಜ್ದಾಗ ಮಿಸ್ಟೇಕ್ ಆಗಿತ್ತು, ಮತ್ತೆ ಅಲ್ಲಿ ಮಿಸ್ಟೇಕ್ ಆಗಿತ್ತು ಗುರ್ತಿಲ್ರಿ. ಖರೆ ಅಂತ ಲೋಡ್ ಬಂತಂದ್ರೆ ಯಾರ್ಯಾರು ಹೋಯ್ತಾರಲ್ಲ ಅವ್ರದ್ದೆಲ್ಲಾನು ಲುಕ್ಸಾನ್ ಆಗಿರ್ತೈತೆ.
ಎಷ್ಟು ಖರ್ಚಾಗತ್ರಿ?
ಈ ಖರ್ಚು ಹೇಳ್ಬೇಕಾದ್ರೆ ಇಲ್ಲಂದ್ರೂ ಒಂದ್ ಎಕರೆಗೆ 50,000ದಿಂದ 60,000 ತನಕ ಖರ್ಚು ಬರ್ತೈತ್ರಿ ಸರ್. ಆದ್ರ ರೈತ ಮಾತ್ರ ಅದು ಬರ್ದಿಡಂಗಿಲ್ಲ. ಇದಕ್ಕ ಬೀಜನ ಹೇಳ್ಬೇಕಾದ್ರೆ ಬೀಜನ ಒಂದ್ ಎಕರೆಗೆ 30,000ದಷ್ಟು ಖರ್ಚು ಬರ್ತೈತಿ ಅತಿ ಕನಿಷ್ಠ ಪಕ್ಷ. ಉಳ್ಕೆದ್ದು ಈ ಕೊಟ್ಟಿಗೆ ಗೊಬ್ಬರ ತಗೋರಿ, ಆನಂತರ ರಸಾಯನಿಕ ಗೊಬ್ಬರ ತಗೋರಿ, ಕಳೆ ಹೋಳ ಟ್ರ್ಯಾಕ್ಟರ್ ಹೌದು ಎಲ್ಲ ಕೂಡಿಸಿ ಕನಿಷ್ಠ ಇಲ್ಲ ಅಂದ್ರೂ ಔಷಧಿ ಗಿಷಧಿ ಹಿಡಿದು ಎಲ್ಲ ನಿಂತು 55ರಿಂದ 60,000 ರೂಪಾಯಿ ಖರ್ಚು ಬರ್ತೈತ್ರಿ ಒಟ್ಟು ಎಲ್ಲ ತೆಗೆದ್ರೆ.
ಈ ಸುತ್ತಮುತ್ತ ಎಷ್ಟು ಹಳ್ಳಿಗಳಲ್ಲಿ ಈ ರೀತಿ ಆಗಿದೆ ಮತ್ತೆ ಎಷ್ಟು ಎಕರೆ ಇರ್ಬೋದು ಸರ್ ಅಂದಾಜು?
ಇಲ್ಲಂದ್ರೂ ಸುಮಾರು 2,000 ಎಕರೆ ಆದ್ರೂ ಹಿಂಗ ಆಗೈತ್ರಿ ಸರ್. ಅಂದ್ರೆ ಬೀಜನ ಫೇಲ್ ಆಗಿತ್ರಿ.
ಸರ್ ಇದೆ.
ಮತ್ತ ಇದು ಅಗದಿ ನಿವ್ವಳ ಸಾಕ್ಷಿ 100ಕ್ಕೆ 100 ಬೀಜನ ಫೇಲ್ ಅನ್ನೋದು ನಮ್ಗೆ ಇದ ಪಡೆದಾಗ ಗುರ್ತಾಗ್ತೈತೆ. ಈ ಸದರಿ ರೈತ ಏನದಲ್ಲ ಗಜು ಕಾಗ್ನೇಕರ್ ಅನ್ನೋರಿ 2 ಎಕರೆ ಇದು ಬಟಾಟೆ ಹಚ್ಚಿದ್ರು. ಅದ್ರಾಗ ಕೆಲವೊಂದ್ 2 ಚೀಲದಷ್ಟು ಕಮ್ಮಿ ಬಿದ್ದು ರೀ. ಅದೇ ದಿವಸ ಅದೇ ಕಥ ಎಲ್ಲ ಅದೇ ಹಂಗಮ್ದಾಗ ಹಾಕಿದಾರೆ. ಅದು ಮಳಿ ಇದ್ರ ಸಹಿತ ಆ ಬೀಜನ ಬೇರೆ ರೀ, ಅದು ಗಿಡನ ಬೇರೆ ಐತ್ರಿ. ಆದ್ರೆ ಇದೇನೇ ಐತ್ರ ಒಂದು 30 ಚೀಲದ್ರು ಇದು ಒಟ್ಟಿಗೆ ಇದ ನಮೂನೆ ಆಗೈತ್ರಿ
ಈ ಅಧಿಕಾರಿಗಳ ಗಮನಕ್ಕೆ ತಂದಿರಿ ಸರ್ ಈ ರೀತಿ ಆಗಿದೆ ಅಂತ ಹೇಳಿ?
ಸರ್. ರೈತ ಅವ್ರಿಗೆ ಬಹುತೇಕ ಸಾಧ್ಯನ ಆಗಾಕಿಲ್ರಿ. ಆದ್ರೆ ಬಹುತೇಕ ಈ ಯಾರು ಕೊಟ್ಟಿರ್ತಾರಲ್ರಿ ಕಂಪ್ನಿಯವ್ರು ಅಡತಿ ಅಂಗಡಿ ಅವ್ರು ಮಾತ್ರ ಗಮನಕ್ಕೆ ತಂದಾರೆ
ಹ್ಮ್ ಸರ್. ಮತ್ತೆ ಈಗ ಬದುಕೋದು ಹೆಂಗ ಅಂತ ರೈತ?
ಇಲ್ರಿ. ಅದು ಬಹಳಷ್ಟು ಕಷ್ಟ ಐತ್ರಿ ರೈತನ ಬದುಕನ್ನ ಇದೇ ತೋರಿಸ್ತೀವಿ. ಇದು ಬಟಾಟಿ ತೆಗಿಯೋ ಟೈಮ್ದಾಗ ರೀ, ತೆಗಿಯೋ ಟೈಮ್ ರೀ ಇದು ಬಟಾಟಿನ ಇನ್ನ ಹತ್ತಾಕಿಲ್ಲ.
ಏನಿಲ್ಲ ಇಲ್ಲ
ಇದು ನೋಡ್ರನ ರೀ ರೈತಗ ಏನಾಗ್ತೈತ್ರಿ, ಬರ ಇದು ಹಿಂಗ ಆತ ಅಂತ ಕೇಳೋಣ ಎದಿ ಹೊಡ್ಕೋತಾನ್ರಿ ಸರ್. ಅದ ಸರ್ಕಾರ ಅದ್ ಇನ್ನೂ ತನಕ ಇದು ಹಿಂಗ ಆಗ್ತೈತಿ, ಯಾವ ಕಾರಣದಿಂದ ಆತ್ಮಹತ್ಯೆ ಆಗ್ತೈತಿ ಅನ್ನೋದ್ರೆ ಇನ್ನೂ ತನಕ ಸರ್ಕಾರ ಅದ್ರ ಪರ್ಟಿಕ್ಯುಲರ್ ತೆಗ್ಯಾಕನ ಇಲ್ರಿ ಸರ್.
ರೈತ ಬೆಳೆ ಲುಕ್ಸಾನ್ ಆತಂದಣ, ಬೆಳೆ ಹಾನಿ ಆತಂದಣ ಅವಂಗ ಎದಿ ಹೊಡಿಕೊಳ್ತಾನ್ರಿ ಸರ್. ಅದು ಯಾರೋ ಒಂದು ಸಮಿತಿ ಅವರು ಹೇಳ್ರಿ, ಅದಕ್ಕ ಮತ್ತ ರೈತನ ಆತ್ಮಹತ್ಯೆಗೂ ಏನೂ ಸಂಬಂಧನ ಇಲ್ಲ ಅಂತಂದ್ರೆ ನೋಡ್ರಿ ಎಷ್ಟು
ಅತಿ ಹೆಚ್ಚು ಸರ್ ಬೆಳಗಾವಿಯಲ್ಲಿ ಆತ್ಮಹತ್ಯೆ ಸಂಖ್ಯೆ ರೈತರು
ಸಕಟ್ ಅಲ್ಲೇ ಅಲ್ಲೇ ನಡೀತಿತ್ತ. ಅದ್ರ ರೈತರು ಏನ್ ಮಾಡ್ತಾರ್ರಿ, ಅಡತಿ ಅಂಗಡಿ ಒಳದಾರ ಸರ್. ಮ್ಯಾಗಿನ ಆತ್ಮಹತ್ಯೆ ಆತ ಖರೆ, ಅಡತಿ ಅಂಗಡಿಯಿಂದ ಹಣ ತರೋದು, ಹಂಗ ಜೀವನ ನಡೆಸೋದು, ಹಿಂಗಾಗಿ ಬಳಕೆಗೆ ಅದು ಎಕ್ದಮ್ ಕಂಡು ಬರಂಗಿಲ್ರಿ. ಇದು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾರೆ ಸರ್. ಅಗ್ದಿ ತಾಜಾ ಉದಾಹರಣೆ ನಾವು ಅವ್ರಿಗೆ ಹೇಳಿದ್ವಿ ಸರ್, ಬಟಾಟೆ 5 ಎಕರೆ ಲುಕ್ಸಾನ್ ಆಗೈತ್ರಿ ಸರ್. ಯಡಿಯೂರಪ್ಪ ಸಾಹೇಬ್ ನೇರವಾಗಿ ಭೇಟಿಯಾಗಿ ಹೇಳಿದ್ರಿ, 5 ಎಕರೆ ಲುಕ್ಸಾನ್ ಆಗೈತಿ, ರೈತ ಬದುಕುವಂತ ಸ್ಥಿತಿ ಎಲ್ಲ ನೇರವಾಗಿ ಅವ್ರಿಗೆ ಪರಿಹಾರ ತಕ್ಷಣ ಕೊಡುವಂತ ವ್ಯವಸ್ಥೆ ಆದ್ರೆ ರೈತ ಏನ್ರ ಉಳಿತಾನಂತ ಅವ್ರಿಗೆ ಮನವಿ ಮೂಲಕ ಕೊಟ್ಟಿದ್ರು ಸರ್.
ಈಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾರೆ ಸರ್?
ಸರ್ ಏನಂದ್ರೆ ಇದು ಹಾರ್ಟಿಕಲ್ಚರ್ ಅಧಿಕಾರಿಗಳು ನಾವೇನ್ ರೈತರು ಹೇಳಕತ್ತೇರಿ ಇದು ಬೀಜದಾಗ ಫೇಲ್ ಅಂತ್ರಿ. ಹಾರ್ಟಿಕಲ್ಚರ್ ಏನ್ ವಿಜ್ಞಾನಿ ಇರ್ತಾರಲ್ರಿ, ಆ ನಾವ್ ಹೇಳೋದು ಖರೇನೋ ಸುಳ್ಳೋ ನೋಡ್ಬೇಕ್ರಿ.
ಪರಿಶೀಲನೆ ಮಾಡ್ಬೇಕು.
ಹಾ, ಪರಿಶೀಲನೆ ಮಾಡ್ರಿ. ಯಾಕಂದ್ರೆ ಅದು ನಾವು ಸುಳ್ಳು ಸುಳ್ಳು ಹೇಳಂಗಿಲ್ಲ ಸರ್. ಸುಳ್ಳು ಸುಳ್ಳು ಹೇಳೋದಂತ ಅವ್ರ ಸಂಶಯ ಇರ್ತೈತ್ರಿ, ಬಂದ ನೋಡ್ಬೇಕ್ರಿ ಸರ್.
ಪರಿಶೀಲನೆ ಮಾಡ್ಲಿ, ಪರಿಹಾರ ಕೊಡ್ಲಿ ಅಂತಾರೆ.
ಹಾ, ಪರಿಹಾರ ಅಂತೂ ರೈತ ಪರಿಹಾರ ವ್ಯವಸ್ಥೆ ಅಂತ ಅಂದ್ರೆ
ಈಗ NDRF ಬದಲಾವಣೆ ಆಗ್ಬೇಕಂತಾರೆ ಏನ್ ಸರ್ ಪರಿಹಾರ?
ಇಲ್ಲ, ಆ ವ್ಯವಸ್ಥೆ ಏನೈತ್ರಲ್ಲ ಇತಾಗ ನೀವೇನಂದ್ರಲ್ಲ ಏನು ಅರ್ಥನೇ ಇಲ್ರಿ ಸರ್. ಯಾಕಂದ್ರೆ ಇನ್ನೂ ತನಕ 30 ವರ್ಷದಿಂದ ಈ ಬಟಾಟೆ ಬಗ್ಗೆ ಸದಾನಂದ ಗೌಡ ತನಕ ಹೋಗಿದೇವ್ರಿ ಸರ್. ಅದೆಲ್ಲ ಆಗೈತಿ, ಇನ್ನವರೆಗೆ ವ್ಯವಸ್ಥಿತ ಒಂದು ಯೋಜನೆನ ತೆಗಿಯಾಕಿಲ್ಲ. ಅದ್ರಾಗನು ಸಣ್ಣ ರೈತಗಂತೂ ಆ ಯಾವ ಪರಿಹಾರನೂ ಹೋಗೋ ಮಟ್ಟಂಗಿಲ್ಲ. ಇನ್ನೂ ನಮ್ ಕಿಶೆದಾಗ ಅದಾವ್ರಿ ಸರ್, ಇಟ್ಟಿದೇವ್ರಿ. 200 ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ ಸರ್. ಕಿದ್ನೂರ್ ಅನ್ನೋಂತ ಒಬ್ಬ ರೈತರಾಗ್ರಿ 200 ರೂಪಾಯಿ ಪರಿಹಾರ ಕೊಟ್ಟಿದ್ದು ಚಕ್ಕನು ಇನ್ನ ಅದಾರಿ ಸರ್, ಅಲ್ಲಿ ಮನೆ ಅದಾವ್ರಿ.
ಅದಾವೇನ್?
ಇಂಥವೆಲ್ಲ ಇನ್ನ ಇಟ್ಟಿದೇವ್ರಿ ಸರ್, ಇನ್ನೂ ಕಾದಿಟ್ಕೊಂಡ್ರಿ. ಸರ್ಕಾರಕ್ಕ ಅಥವಾ ಈ ತಜ್ಞ ಜನರಿಗೆ ಅಥವಾ IAS ಅಧಿಕಾರಿಗಳಿಗೆ ಅಥವಾ ಯಾರಿಗೋಗಿ ಕಲ್ತವ್ರಿಗೆ ಈಗ ಎಷ್ಟು ಪರಿಹಾರ ಯೋಗ್ಯ ಆತೈತೋ ಹೌದೋ ಇಲ್ಲೋ ಇಷ್ಟದು ತಿಳಿಯಾಕಿಲ್ಲ ಅದೈತ್ರಿ ಸರ್. ರೈತ ಇಂಥ ಪರಿಹಾರ ಕೊಟ್ರೆ ರೈತರ ಆತ್ಮಹತ್ಯೆ ತಡಿತೈತೋ ಇಲ್ಲೋ ಇದು ಗೊತ್ತಾಗಂಗಿಲ್ರಿ. ಮತ್ ನಾವ್ ರೈತರು ಏನ್ ಹೇಳ್ಬೇಕ್ರಿ ಸರ್?
Okay sir.
IAS ಮಾಡಿದವರು ಇದೆಲ್ಲ ಕಾನೂನು ಪಂಡಿತರಿಗೆ ಇದು ತಿಳಿಲಿಲ್ಲ ಅಂದ್ರೆ ನಾವೇನ್ ಹೇಳ್ಬೇಕ್ರಿ? ಅದ ಸೂಕ್ತ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗಬೇಕ್ರಿ. ಮತ್ತೆ ರೈತ ಏನ್ ಹೇಳಕದಂದ್ರೆ ಬೀಜನ ಫಾಲ್ಟ್ ಅನ್ನೋದು ಅದು ಬಂದ ಕೇಸಿಂದ ವಿಜ್ಞಾನಿಗಳು ಪರಿಶೀಲನೆ ಮಾಡ್ಬೇಕಂತ ನಾವು ಕೋರ್ತೀವಿ.